ಇಲಾಖೆಗಳು ಇಲ್ಲಿ ಬಂದು ಸಮಜಾಯಿಷಿ ಕೊಟ್ಟು ಹೋಗ್ತಾರೆ ವಿನಃ ಜನರ ಏನು ಸಮಸ್ಯೆಗಳಿದೆ ಅದಕ್ಕೆ ನೀವು ಪರಿಹಾರ ಕೊಡಲ್ಲ. ಸಮಸ್ಯೆಗಳನ್ನ ನಾವು ಇಲ್ಲಿ ತೆಗೆದಿಟ್ರು ಅದಕ್ಕೆ ಪರಿಹಾರ ಕೊಡಲ್ಲ. ಇಲಾಖೆಗಳಿಗೆ ಈಗ ನಾನು ಮಾತಾಡ್ತಿರೋದು ಜಿಲ್ಲಾ ಪಂಚಾಯತ್ ಯಾವುದು ಇದ್ರ ಇಂಜಿನಿಯರಿಂಗ್ ಇದ್ರಲ್ಲಿ ನಾನು ಇಲಾಖೆಯಲ್ಲಿ ಮಾತಾಡ್ತಾ ಇರೋದು. ಕೊಟ್ಟಿದ್ದಕ್ಕೆ ನೀವು ನಮಗೆ ಯಾವ ಯಾವಾಗ ರೆಸ್ಪಾಂಡ್ ಮಾಡ್ತೀರಾ? ನೀವು ಬರೀರಿ. ಯಾಕೆ ನಾವು ಈಗ ಫೋನಲ್ಲಿ ಮಾಡೋದು ಬೇರೆ, ನಿಮಗೆ ಪತ್ರ ಮುಖಾಂತರ ನಿಮ್ಮ ಡಬಲ್ ಇ ಎ ಡಬಲ್ E ಅವರಿಗೆ ಕೊಟ್ಟಿದ್ದೀವಿ ಅಂತಂದ್ರೆ ಅಟ್ಲೀಸ್ಟ್ ಏನಾಗಿದೆ, ನಾವು ಹೌದು ಇಂಥ ಸಮಸ್ಯೆಗಳಿದೆ, ನಾವು ಪರಿಶೀಲನೆ ಮಾಡಿದೀವಿ ಅಂತ ಹೇಳಿದ್ರೆ ನಾವು ಸ್ವಲ್ಪ ಸಮಾಧಾನ ಮಾಡ್ಕೊಳ್ಬೇಕು.
ಆಯ್ತು, ಮೊನ್ನೆ.
ಅಲ್ಲಿಂದ ಒಪ್ಕೊಳ್ಳೋಣ. ಓ ಏನು ಅನು ಒಂದ್ ನಿಮಿಷ ಸುಧೀರ್ ಅವರೇ, ಅಲ್ಲಿಂದ ಒಪ್ಕೊಳ್ಳೋಣ. ಏನು ಅಂತಂದ್ರೆ ಅನುದಾನ ಬಂದಿಲ್ಲ, ಅನುದಾನ ಕೊರತೆ ಇದೆ, ಅಧಿಕಾರಿಗಳು ಅವ್ರ ಕೆಲಸ ಮಾಡಿದ್ದಾರೆ, ಆಯ್ತು. ನೆಕ್ಸ್ಟ್ ನಾವು ಎಲ್ಲಿಗೆ ಹೋಗ್ಬೇಕು ಅಲ್ಲಿಗೆ ಹೋಗೋಣ. ಅದು ಬಿಟ್ಟು ನೀವು ಪರಿಶೀಲನೆ ಮಾಡದೆ ಈ ಅರ್ಜಿಗಳನ್ನ ತೆಗೆದು ಡಸ್ಟ್ಬಿನ್ಗೆ ಹಾಕಿದ್ರೆ ಇದರ ಅರ್ಥ ಏನು ಇದ್ರದ್ದು?
ವ್ಯಾಲ್ಯೂನೇ ಇಲ್ಲ.
ನಿಮ್ಮ ಡಬಲ್ ಅವರಿಗೆ ಹೋಗಿ ಕೇಳಿ, ಇದನ್ನೇ ಕೇಳ್ತಾ ಇದ್ರು ಗ್ರಾಮ ಸಭೆಯಲ್ಲಿ ಅಂತ ಹೇಳ್ಕೊಂಡು ಅಂತ. ಇನ್ನು ಮುಂದೆ ತಮ್ಮಲ್ಲಿ ಮಾಹಿತಿ ಇಲ್ಲ ಅಂತ ಹೇಳ್ಕೊಂಡು ತಮ್ಮಲ್ಲಿ ಆಗಾಗ ಪದೇ ಪದೇ ಒತ್ತಿ ಹೇಳ್ತಾ ಇದ್ದೀನಿ, ತಮ್ಮಲ್ಲಿ ಅಂತ ಹೇಳೋ ದಯವಿಟ್ಟು ವೈಯಕ್ತಿಕ ತಿಳ್ಕೊಳ್ಬೇಡಿ. ಇಲಾಖೆ ಅಂತ ನಾನು ಹೇಳ್ತಾ ಇರೋದು.
ಇಲಾಖೆ ಇಲಾಖೆವಾರೇ ಮಾತಾಡೋದು ನಾವು.
ನಾನು ವೈಯಕ್ತಿಕವಾಗಿ ಯಾರನ್ನೋ ಇದು ಮಾಡ್ಕೊಂಡು ಮಾತಾಡ್ತಾ ಇಲ್ಲ, ಇಲಾಖೆ ಅಂತ ಹೇಳ್ತಾ ಇದ್ದೇನೆ. ತಮ್ಮ ಇಲಾಖೆಯ ಮೇಲಧಿಕಾರಿಗಳಿಗೆ ಯಾರನ್ನ ಕಳಿಸ್ಬೇಕು ಅಂತ ಹೇಳ್ಕೊಂಡೊಂದು ಚೆನ್ನಾಗಿ ಯೋಚನೆ ಮಾಡಿ ಕಳ್ಸ್ಕೊಡ್ಲಿ. ಅವ್ರ ಕೈಲಿ ಡೇಟಾ ಇರಬೇಕು, ಏನಾಗ್ತಾ ಇದೆ ಅಂತ ಹೇಳ್ಕೊಂಡು ಅಂತ. ಇದೇನು ಏನೋ ಒಂದು ಫಂಕ್ಷನ್ ತರ ಮದುವೆ ಅಥವಾ ನಾಮಕರಣಕ್ಕೋಸ್ಕರ ಯಾವ್ದೋ ಒಂದು ಗೆಟ್ ಟುಗೆದರ್ ನಾವು ಸೇರಿಲ್ಲ. ಇಲ್ಲಿ ಜನರು ಅವ್ರವ್ರ ಕೆಲಸಗಳನ್ನ ಬಿಟ್ಟು ಅವ್ರ ಸಮಸ್ಯೆಗಳನ್ನ ಇದೆ ಅಂತ ಹೇಳ್ಕೊಂಡು ಬಂದು ಕೂರಂತ ಜಾಗ, ಅವರು ಸಮಸ್ಯೆಗಳನ್ನ ವ್ಯಕ್ತಪಡಿಸುವಂತ ಸ್ಥಳ ಇದು. ಪದೇ ಪದೇ ಒತ್ತಿ ಹೇಳ್ತಾ ಇದ್ದೀನಿ ಎಲ್ಲ ಈಗ ಇಲಾಖೆಗಳಿಗೆ. ಇಲ್ಲ ನಾವು ಮಾಡಿದ್ದೇ ಇದು, ನೀವು ಏನ್ ಒಂದೆರಡು ಇಲಾಖೆಯವರು ಹೇಳಿದ್ದಾರೆ. ಇಲ್ಲಿ ನಾನು ಗ್ರಾಮಸ್ಥರಿಗೆ ಇದೇ ಇದ್ರಲ್ಲಿ ನಾನು ಹೇಳ್ಬಿಡ್ತೀನಿ, ಗ್ರಾಮಸ್ಥರಿಗೆ ಎಂ ಐ ಡಿ ಇದ್ರಲ್ಲಿ ಇವರಿಗೆ ಸಂಬಂಧಪಟ್ಟಕ್ಕೆಲ್ಲ, but M I D M I D department ಅಲ್ಲಿ ನಮ್ಮ ಹೊಳೆಕೆರೆಗೆ ಮೀಡಿಯಾದವರಿಗೆ ಇನ್ನೊಂದ್ಸತಿ ಕೇಳ್ಕೊಳ್ತಾ ಇದ್ದೀನಿ, ಇದನ್ನ ನೀವು ನೋಟ್ ಮಾಡಿದ್ನ ಹೈಲೈಟ್ ಆಗ್ಬೇಕು. ಅಧಿಕಾರಿಗಳು ಎಷ್ಟು ದರ್ಪ ತೋರಿಸ್ತಾ ಇದ್ದಾರೆ ಅಂತ ನಿಮ್ಗೆ ಹೇಳಲಿಕ್ಕೆ ಅಲ್ಲಿ ನಮ್ಮ ಹೊಳೆಕೆರೆ ಕೂತ್ಕೊಳ್ಳಿ ಅಮ್ಮ ಇಲ್ಲಿ.
ಹೊಳೆಕೆರೆ ಪೈಸಾರಿ ಇದೆ ಅಲ್ವಾ ಸುಧೀರ್ ಅವರೇ, ಅಲ್ಲಿ ಸೇತುವೆ ಇಲ್ಲ ಅಂತ ಹೇಳಿ ಎಷ್ಟೋ ಟೈಮಿಂದ ನಾವು ಇದು ಮಾಡ್ತಾ ಇದ್ದೀವಿ. ಎಲ್ಲರ ಹತ್ರ ಹೋಗಾಯ್ತು. ಕೊನೆಗೆ ಏನೆಲ್ಲ ಮಾಡಿ ಮೂರುವರೆ ಕೋಟಿಯಷ್ಟು ಅನುದಾನ ಯಾವುದು ತಡೆಗೋಡೆಗೆ ಮತ್ತೆ ಸೇತುವೆಗೆ ಅಂತೇಳಿ ತಗೊಬಂದಾಯ್ತು. ಕೇಳಿದ್ರೆ ಎಲ್ಲ ಒಂದ್ ತಿಂಗಳು ಬಿಟ್ಟು ಒಂದ್ ತಿಂಗಳು ಆಗ್ಲಿ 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 ಅಂತ ಹೇಳ್ಕೊಂಡು ಇವತ್ತು ಬೆಳಿಗ್ಗೆ ಮಿಷಿನ್ ಇಡ್ತಾರೆ ಅಂತ ಹೇಳಿ ಲಾಸ್ಟ್ ಕೊನೆಗೆ ಹೇಳಿದ್ರು. ಅಂತೂ ಸಮಾಧಾನ ಪಟ್ಕೊಂಡೆ. ಈಗ ಕೇಳಿದ್ರೆ ಎ ಡಬಲ್ ಅಧಿಕಾರಿಗೆ ಎಂ ಐ ಡಿ ಅವರು ಹೇಳ್ತಾರೆ ನೀವೇನ್ ಮಾಡ್ತೀರಾ ಮಾಡ್ಕೊಳ್ಳಿ ಅಂತ ಹೇಳ್ಕೊಂಡು ಅಂತ. ಇದ್ರ ಅರ್ಥ ಏನು? ಎಲ್ಲಿ ಗಂಟೆ ಹೋಗಿದೆ ಇವ್ರದ್ದು ದರ್ಪಗಳು ನಾನು ಕೇಳ್ತಾ ಇರೋದು, ಪ್ರಶ್ನೆ ಮಾಡ್ತಾ ಇರೋದು. ನಾವು ಯಾವತ್ತು ವ್ಯಕ್ತಿ ನಮ್ಮ ಪರ್ಸನಲ್ ಇದಕ್ಕೆ ನಾವು ಕೇಳ್ತಾ ಇಲ್ಲ. ಅಲ್ಲಿ ಆ ಗ್ರಾಮದ ಊರಲ್ಲಿ ಆ ಜನರಿಗೆ ಅವ್ರು ಬಂದು ಅದು ಯಾವ ಎ ಡಬಲ್ ಇದ್ದಾರೆ ಬಂದು ನೋಡ್ಬೇಕು. ಒಂದು ಸಾವು ಆದ್ರೆ ತಗೊಂಡು ಹೋಗ್ಲಿಕ್ಕೆ ಆಗಲ್ಲ. ಈಗ ಸದ್ಯ ಮಟ್ಟಿಗೆ ನಮ್ಮ ಹಳೆ ಮಾಜಿ ಸದಸ್ಯರು ಯಾರಿದ್ರು ಮಂಜುನಾಥ್ ಅವ್ರ ಮನೆ ಆ ಕಡೆಯಿಂದ ಹೋಗ್ತಾ ಇದ್ದಾರೆ. ಅವ್ರಿಗೆ ಹೋಗಂತ ವ್ಯವಸ್ಥೆ ಇಲ್ಲ, ಆಸ್ಪತ್ರೆಗೆ ಹೋಗ್ಬೇಕು ಅಂತ ವ್ಯವಸ್ಥೆ ಇಲ್ಲ. ಅಧಿಕಾರಿಗಳು ಇಂಥ ದರ್ಪವನ್ನು ಆಡ್ತಾ ಇದ್ದಾರೆ.
ಈಗ ನಾನೀಗ ನಾವೀಗ ನಾವಿಲ್ಲಿ ನೀವು ಮಾತಾಡೋದು
ಇಲ್ಲ, ಟ್ವೆಂಟಿ ಫೋರ್
ಮಾಡ್ಬೋದು.
ಅಲ್ಲ, ಇವ್ರದ್ದೊಂದು ಕ್ಲಿಯರ್ ಮಾಡ್ತಾರೆ. ಇಲ್ಲಿ ಹಿಂಗೆ ಬನ್ನಿ.
ಹೇಳಿ
ನಮ್ಮಲ್ಲಿ ನನ್ನಲ್ಲಿ ಒಂದು ಹಸು ಸಾಕಿದ್ದೇನೆ, ದೊಡ್ಡದಿದೆ. ಅದಕ್ಕೆ ಸಾಧಾರಣ ವೆಟರ್ನರಿ ಹಸುವಿಗೆ ಹತ್ತು ಸಾರಿ ಹೆಚ್ಚು ಕಡಿಮೆ ಹತ್ತು ಸಾರಿ ಗರ್ಭಧಾರಣೆ ಮಾಡಿದ್ದಾರೆ ಇಲಾಖೆಯವರು. ಆದರೆ ಗರ್ಭ ನಿಲ್ಲುತ್ತಾ ಇಲ್ಲ. ಅದು ಅವರು ಕೊಟ್ಟ ಔಷಧಿಯಿಂದಕ್ಕೋ ಅಲ್ಲ ಇನ್ಯಾರ ತಪ್ಪಿಂದ ಗೊತ್ತಿಲ್ಲ. ಯಾಕೆ ಅಂತ ಕಳಪೆ ಗರ್ಭಧಾರಣೆ ಇದನ್ನು ತಂದು ಯಾಕೆ ಇದು?
ಇದು ಇದು ತಾಂತ್ರಿಕ ಸಮಸ್ಯೆ. ಈಗ ಆಲ್ರೆಡಿ ನಾನು ಮೂರು ಆಸ್ಪತ್ರೆ ನೋಡ್ತಾ ಇದ್ದೀನಿ.
ಹೌದು, ಗೊತ್ತಾಯ್ತು. ಅಲ್ಲ, ತಾವು ಇರ್ತೀರಾ ಅಥವಾ ಬೇರೆಯವರು?
ನೀನೀಗ ಇಲ್ಲ, ಬೇರೆ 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 ಯಾರು ಬರ್ತಾರೆ ನೋಡುವ.
ಹೌದಾ? ಅಲ್ಲಲ್ಲ, ಅದು ನೀವು ಗ್ರಾಮ ಸಭೆ ಮುಖಾಂತರ ಗ್ರಾಮ ಸಭೆಯಲ್ಲಿ ಹೇಳಿದಾರೆ ಅಂತ ಹೇಳಿ ಇರ್ಬೇಕು. ಯಾಕಂದ್ರೆ ನೀವು ಆಲ್ರೆಡಿ ಕೇಳಿದ್ರೆ ನಮ್ಗೆ ಗೊತ್ತಾಯ್ತು ನೀವು ಪ್ರಮೋಷನ್ ಬರ್ತಾ ಇದ್ದೀರಾ ಅಂತ. ಬೇರೆ ಅಧಿಕಾರಿಗಳು ನೀವು ಬರ್ತಾ ಇದ್ದಂಗೆ
ಲೆಫ್ಟಿಗೆ ಆ ಕಡೆಯಿಂದ ನೀವು ಕೊನ ಕಡೆಯಿಂದ ಬಂದರೆ ಲೆಫ್ಟಿಗೆ ಒಂದು ರೋಡ್ ಇದೆ. ಮುಂದ್ಗಡೆ ಚೆನ್ನಾಗಿದೆ, ಮೇಕಪ್ ಮಾಡಿದ್ದಾರೆ, ಕೂಲಿಂಗ್ ಗ್ಲಾಸ್ ಹಾಕಿದ್ದಾರೆ, ಚೆನ್ನಾಗಿದೆ. ಒಂದು ಕಿಲೋಮೀಟರ್ ಒಳಗಡೆ ಹೋದ್ಮೇಲೆ ಪಾಪ ಬಟ್ಟೆನೇ ಇಲ್ಲ. ಆ ರೋಡ್ನ ಸ್ವಲ್ಪ ನೋಡಿ ಮೇಡಮ್. ಗ್ರಾಮ ಪಂಚಾಯತಿ ಅವರಿಗೆ ಕೊಟ್ಟರೆ ಹದಿನೈದು ಮೀಟರ್ ಕಾಂಕ್ರೀಟ್ ಮಾಡಿ ಕೊಡ್ತೀವಿ ಅಂತ ಕೊಡ್ತಾರ.
ಅಲ್ಲ, ಅಷ್ಟೇ ಆಗೋದು ಗ್ರಾಮ ಪಂಚಾಯತಿ ಅಂತಲ್ಲ.
ಹಾ, ಮೂರು ಎರಡೂವರೆ ಕಿಲೋಮೀಟರ್ ರೋಡಿಗೆ ಹದಿನೈದು ಮೀಟರ್ ಕೊಡ್ತೀವಿ ಅಂದ್ರೆ
ಅದಕ್ಕೆ ನರೇ ನಾವು ಮಾಡ್ತಾ ಇರೋ ಸಿಮೆಂಟ್ ಇದು ಕೆಲಸ ಕಾಮಗಾರಿ ಏನ್ ಮಾಡಬಹುದು, ಉದ್ಯೋಗ ಖಾತ್ರಿಗಳೇ ಮಾಡ್ಲಿಕ್ಕೆ ಆಗೋದು. ಅದರಲ್ಲಿ ಒಂದು ಕೋಟಿ ಬಡ್ಜೆಟ್ ಇಟ್ಕೊಂಡ್ರು ನಮಗೆ ರಸ್ತೆ ಮಾಡ್ಲಿಕ್ಕೆ ಸಿಗೋದು ಹತ್ತು ಪರ್ಸೆಂಟ್ ಮಾತ್ರ. ಹತ್ತು ಪರ್ಸೆಂಟ್ ಅಲ್ಲಿ ನೀವು ಹೇಳಿದ ಮಾತ್ರ ನಾವು ಒಪ್ಕೊಳ್ತೀನಿ. ಯಾವುದು ಹದಿನೈದು ಮೀಟರ್ ಜನ ಹೇಳಿದ್ರೆ ನಾವು ಒಪ್ಕೊಳ್ತೀನಿ. ಯಾಕೆಂತಂದ್ರೆ ನಮಗೆ ಲಿಮಿಟೇಷನ್ಸ್ ಅಷ್ಟು ಮಾಡಿದ್ದಾರೆ. ಹಂಗಾಗಿ ನಿನ್ನ ಬಿಟ್ಟಿದೀವಿ ಅಂತಲ್ಲ, ಇನ್ನೂ ಇದೆ.
ಅದಕ್ಕೆ ಬೇಡ ಅಂತ ಹೇಳ್ಬಿಟ್ಟಿದ್ದೀರ ಅಧ್ಯಕ್ಷರೇ. ಹದಿನೈದು ಮೀಟರ್ ಬೇಡ ನಮಗೆ, ನಾವು ಹೋಗ್ತೀವಿ, ಆರಾಮಾಗಿ ಹೋಗ್ತಿರೋರಿಗೆ ಹದಿನೈದು ಮೀಟರ್ ಏನ್ ಬೇಕೆ?
ಇಲ್ಲ ಅಲ್ಲ, ನೀವು ಅಲ್ಲ, ನಾವು ಮಾತಾ ಅಲ್ಲ ಮಾತಾಡ್ಲಿಕ್ಕೆ ಬಿಡ ಬಿಡದಿದ್ರೆ ನೀವು ಗಳಿಗೆ ಎರಡು ಸತಿ ಅಲ್ಲ ಮೂರು ಸತಿ ಪತ್ರ ಬರೆದಿದ್ದೇವೆ.
ನಡುವನು ಇನ್ನೂ ಎಡುತ್ತಾರೆ.
ನೀವು ಹೇಳ್ತಿರೋ ರಸ್ತೆನ ಸೇರಿ ಕೆಳಗಡೆ ಇದೆ, ಬೇಕಾದ್ರೆ ತರಿಸ್ತೀನಿ ಇಲ್ಲಿಗೆ. ಅದಕ್ಕೆ ಅವರು
ನಾನು ಕಳೆದ ವಾರ ಸಭೆಯಲ್ಲಿ ಹೇಳಿದೆ ಪಿ ಡಿ ಒ ಸಾಹೇಬ್ರಿಗೆ, ಆಗೋದಿಲ್ಲ ಅಂದ್ರೆ ಒಂದು ಲೆಟರ್ ಕೊಟ್ಬಿಡಿ ನೀವು ಪಂಚಾಯತಿಯಿಂದ, ನಾವು ಬೇಕಾದ್ರೆ ನೋಡುವ ಎಲ್ಲಿಗಾರು ಹೋಗುವ ಅಂತ.
ಅದಕ್ಕೆ ಅಲ್ಲ, ಅವರು ಇಲ್ಲಿ ಸಮಜಾಯಿಕೆ ಕೊಡ, ಅವರ ಉತ್ತರ ಕೊಡ್ಬೇಕಿಲ್ಲಿ.
ನೀವು ಅದು ಕೊಡ್ತಾ ಇಲ್ವಲ್ಲ.
ಪಂಚಾಯತಿ ಇದರಿಂದ ಆರು ತಿಂಗಳಿಂದ ನಾವು ಇಂಥ ಇಂಥ ಮೂರು ಗ್ರಾಮಗಳಲ್ಲಿ ಇಷ್ಟಿಷ್ಟು ರಸ್ತೆಗಳು ಹಾಳಾಗಿದೆ ಅಂತ ಹೇಳ್ಕೊಂಡು ಅಂತ ಎ ಡಬಲ್ ಇಗೂ ಎಕ್ಸಿಕ್ಯೂಟಿವ್ ಇಂಜಿನಿಯರಿಗೂ ಪತ್ರ ಬರೆದಿದ್ದೇವೆ. ಎರಡು ಸತಿ ಪತ್ರ ಪತ್ರ ಬರೆದೇವೆ, ಫಾಲೋ ಅಪ್ ಮಾಡಿದ್ದೇವೆ.
ಆ ಪತ್ರಕ್ಕೆ ಏನು ಉತ್ತರ ಕೊಟ್ಟಿದ್ದೀರಾ ಮೇಡಮ್? ನೀವಿದ್ದೀರಲ್ಲ ಹೇಳಿ, ನೀವೇ ಇದ್ದೀರಲ್ಲ ಅವತ್ತು ಕೇಳಿ.
ಹೇಳ್ಬೇಕಲ್ವ ಅದನ್ನ? ನಾನು ಅದಕ್ಕೆ ನಾನು ಮಾತಾಡ್ಲಿಕ್ಕೆ ಅವಕಾಶ ಕೊಡಿ ಅಂತ ಕೇಳ್ತಾ ಇರೋದು.
ಗ್ರಾಮ ಪಂಚಾಯತ್ ಈಗ ನಾನು ಹೇಳಿದ ರಸ್ತೆಗೆ ಅವರು ಪತ್ರ ಕೊಟ್ಟಿದ್ದಾರೆ ಅಂತ ಹೇಳಿದಾರಲ್ಲ, ಕೇಳಿ ಪರಿಶೀಲನೆ ಯಾಕೆ ಮಾಡಲಿಲ್ಲ ನೀವು ಅದನ್ನು?
ತಗ ಬನ್ನಿ ಅಲ್ವಾ, ಎಲ್ಲಿದೆ ತಗೊಬನ್ನಿ, ಅದು ತಗೊಬನ್ನಿ.
ನೀವು ಯಾಕೆ ಪರಿಶೀಲನೆ ಮಾಡಲಿಲ್ಲ? ಯಾರನ್ನಾರು ಕೇಳಬೇಕಲ್ಲ.
ನಮ್ಮ ಇಲಾಖೆಯಿಂದ ಏನು ಇಲ್ಲ ಅಂತ, ಅನುದಾನ ಯಾವುದು ಇಲ್ಲ ಅಂತ ಹೇಳ್ತಾ ಇದ್ದೀರಾ. ಆ ಥರ ಹೇಳಿದ್ರೆ ಇಲ್ಲಿ ಆಗಲ್ಲ.
ಅಲ್ಲ, ಅನುದಾನನಲ್ಲ, ಈಗ ಯಾವುದು ಬಂದಿಲ್ಲ ಅಂತ ಹೇಳಿ.
ಜನರಿಗೆ ಒಂದು ಒಂದು ನಿಮಿಷ ನಾನು ಮುಗಿಸ್ತೇನೆ, ನೀವು ಇಷ್ಟೊತ್ತು ಮಾತಾಡಿದ್ರೆ ನಾನು ಮುಗಿಸ್ತೇನೆ. ರಸ್ತೆ ಮೂಲಭೂತ ಸೌಕರ್ಯ, ಯಾರು ಏನೇ ಇದು ಮಾತಾಡಿದ್ರು ಏನು ಅಂತಂದ್ರೆ ಸಮಸ್ಯೆಗಳಿದನ್ನ ಅವರು ಮಾತಾಡ್ತಾ ಇದ್ದಾರೆ. ಇಲಾಖೆಯ ಜಿಲ್ಲಾ ಪಂಚಾಯತ್ ಇಂಜಿನಿಯರ್ಗಳು ಅಷ್ಟೇ, P W P W D ಮುಖ್ಯ ರಸ್ತೆಗಳನ್ನ ನೋಡ್ತಾರೆ ಬಿಡಿ. ಜಿಲ್ಲಾ ಪಂಚಾಯತ್ ಯಾವುದು ಗ್ರಾಮ ಮಟ್ಟದಲ್ಲಿ ಯಾವುದೆಲ್ಲ ರಸ್ತೆಗಳು ಹದಗೆಟ್ಟಿದೆ ಅಂತ ಹೇಳಿರೋದು, ಅದ್ರ ಕಂಡೀಷನ್ ಏನಿರೋದು ಅಂತ ವೆರಿಫೈ ಮಾಡಿ ಅದನ್ನ ರೆಡಿ ಮಾಡಿಸ್ಲಿಕ್ಕೆ ಈ ಡಿಪಾರ್ಟ್ಮೆಂಟ್ ಇರೋದು. ನಾನು ಹೇಳ್ತಾ ಇರೋದು ಸುಳ್ಳ ತಪ್ಪ ಅಲ್ಲ, ನಿಜಾನ?
ಅದೇ ಜಿಲ್ಲಾ ಪಂಚಾಯತಿ ರಸ್ತೆಗಳು ನಾವು ಮಾಡೋದಲ್ಲ, ಅಲ್ಲೇ ಬರ್ತದೆ ಅಲ್ಲಿ.
ನಿಮ್ಮ ರೋಲ್ಸ್ ಅಂಡ್ ರೆಸ್ಪಾನ್ಸಿಬಿಲಿಟೀಸ್ ಅದರಲ್ಲಿ ಬರ್ತದೆ. ನಾವು ಕೊಡೋಕ್ಕಿಂತ ಮುಂಚೆನೆ ತಾವುಗಳು ಜನರ ಕಂಪ್ಲೇಂಟ್ ಬಂತು ಅಥವಾ ತಾವೇ ಪರಿಶೀಲನೆ ಮಾಡಿ ಎಲ್ಲೆಲ್ಲಿ ಹದಗೆಟ್ಟಿದೆ ಅಂತ ಜಾಗ ರಸ್ತೆಗಳನ್ನ ನಾವು ರಿಪೇರಿ ಮಾಡಬೇಕು ಅಂತ ಹೇಳ್ಕೊಂಡು ರೀತಾರಿಂಗ್ ಆಗಿರ್ಬೋದು, ಕಾಂಕ್ರೀಟ್ ಆಗಿರ್ಬೋದು, ಅದನ್ನ ತಾವುಗಳು ಯಾರು ಸಂಬಂಧಪಟ್ಟ ಇಲಾಖೆ ಯಾರು ಸರ್ಕಾರಕ್ಕೋ ಅಥವಾ ಪ್ರೊಸೀಜರ್ ಏನಿದೆ ಅವ್ರ ಗಮನಕ್ಕೆ ತಾವು ತರಬೇಕು. ತಾವು ತಕ ಬರ್ತಿದ್ದೀರಾ ಅಂತೇಳಿ ನನಗೆ ಗೊತ್ತಿಲ್ಲ. ಆರು ತಿಂಗಳಿಂದ ಒಂದು ನಯಾ ಪೈಸಾ ಇಲ್ಲಿಗೆ ಬಂದಿಲ್ಲ, ಆ ಒಂದು ನಯಾ ಪೈಸಾ ಬಂದಿಲ್ಲ. ರಸ್ತೆಗಳು ಅವ್ರು ಹೇಳ್ದಂಗೆ ಹದಗೆಟ್ಟಿದೆ. ನಾವು ಏನೋ ಇದರಲ್ಲಿ ಮಾತಾಡಿರ್ಬೋದು, ಆದ್ರೆ ಅವರಿಗೂ ಆ ನೋವು ಇದೆ, ನನಗೂ ಆ ನೋವು ಇದೆ. ನಾನು ಬರ್ತಾ ಇರೋ ರಸ್ತೆ ಅಂತ ಹೇಳ್ಕೊಂಡಿದ್ದೆ, ನಾನು ಒಂದು ಪೊನ್ನಂಪೇಟೆಯಿಂದ ಸುತ್ಕೊಂಡು ಬರ್ ಬರ್ಬೇಕು ಇಲ್ಲಿಗೆ. ನನಗೆ ಈ ಕಡೆಯಿಂದ ಬಂದ್ರೆ ಮೂರು ಕಿಲೋಮೀಟರ್, ಈ ಸೈಡಿಂದ ಬಂದ್ರೆ ಹದಿಮೂರು ಕಿಲೋಮೀಟರ್. ಇದು ನನ್ನ ಒಬ್ಬನಿಗೆ ಅಂತಲ್ಲ, ಇಡೀ ಮೂರು ಗ್ರಾಮಕ್ಕೆ ಆಗ್ತಿರೋ ಸಮಸ್ಯೆಗಳು. ನಿಮ್ಮ ಇಲಾಖೆಗಳಿಗೆ ಪತ್ರ ಬರೆದಿದ್ದೇವೆ, ಉತ್ತರ ಬಂದಿಲ್ಲ. ಆದ್ರೆ ಏನು ಡಸ್ಟ್ಬಿನ್ ಅಲ್ಲಿ ಇದೆ ಅದು
ಅಲ್ಲ, ಈಗ ಯಾವ್ದಾದ್ರು ಕ್ರಿಯೋಜನೆ ಮಾಡುವಾಗ
ನೋಡಿ. ನಾವು ಕೇಳ್ತಾ ಇರೋದು ಒಂದು ಪತ್ರ ಬರೆಯೋದೇ ಬೇಡ. ನಾವು ಯಾವತ್ತೂ ಖಾಸಗಿ ಪತ್ರ ಬರೆದ ಅಭ್ಯಾಸ ಇಲ್ಲ ನಮಗೆ. ಸಂಬಂಧಪಟ್ಟಂಗೆ ಜವಾಬ್ದಾರಿಯುತವಾಗಿ ಪತ್ರಗಳನ್ನ ಕೊಡುವಾಗ ನಮ್ಮ ಪಂಚಾಯಿತಿಯಿಂದ ಮೂರು ಗ್ರಾಮಗಳಲ್ಲಿ ಅವರೆಲ್ಲ ಏನೆಲ್ಲ ರಸ್ತೆ ಹೇಳಿದ್ರೆ ಎಲ್ಲ ಪಟ್ಟಿ ಮಾಡಿದ್ದೇನೆ. ಸುಮಾರು ತೊಂಬತ್ತು ಪರ್ಸೆಂಟ್ ಪಟ್ಟಿ ತೋರಿಸ್ತೀನಿ. ಇಂತೆಂಥ ರಸ್ತೆಗಳು ಇಷ್ಟು ಕಿಲೋಮೀಟರ್ನಲ್ಲೂ ಸೇರಿಸಿದ್ದೀವಿ, ಇಷ್ಟು ಹದಗೆಟ್ಟಿದೆ, ಇದನ್ನ ಸರಿ ಮಾಡ್ಕೊಡ್ಬೇಕು ಅಂತಂದ್ರೆ ಎರಡು ಪತ್ರಕ್ಕೂ ಇಲ್ಲಿ ಗಂಟ ಉತ್ತರ ಇಲ್ಲ. ಅಥವಾ ಯಾರಾದ್ರೂ ನೀವು ಅವರಿಗೆ ಉತ್ತರ ಕೊಡಬೇಡಿ ಅಂತ ಹೇಳಿದಾರೆ ನನಗೆ ಗೊತ್ತಿಲ್ಲ.
ಏನಿಲ್ಲ.
ಇದರಲ್ಲಿ ರಾಜಕೀಯದನ್ನ ಹೊರತುಪಡಿಸಿ ಅಭಿವೃದ್ಧಿ ಕಡೆಗೆ ಗಮನ ಕೊಡಿ ದಯವಿಟ್ಟು. ನಾವು ಕೇಳ್ತಾ ಇರೋದು ನಮ್ಮ ಗ್ರಾಮಕ್ಕೆ, ನಮ್ಮ ಪಂಚ ಗ್ರಾಮ ಅಂತಂದ್ರೆ ಕಿರುಗೂರು ಮಾತ್ರ ಅಲ್ಲ, ಕಿರುಗೂರು, ಮತ್ತೂರು, ಕೋಟೂರು ಮೂರು ಗ್ರಾಮಗಳಿಗೆ ಅಭಿವೃದ್ಧಿ ದೃಷ್ಟಿಯಿಂದ ಮಾತಾಡ್ತಾ ಇರೋದು. ರಸ್ತೆಗಳು ತುಂಬಾ ಹದಗೆಟ್ಟಿದೆ. ಇಷ್ಟು ಟೈಮ್ ನಾವು ಏನ್ ಮಾಡ್ತಾ ಇದ್ದೋ, ಏನೋ ರೈನ್ ಡ್ಯಾಮೇಜ್ ಆಗಿರ್ಬೋದು, S D R F, N D R F ಇದನ್ನೆಲ್ಲ ತಗೊಂಡ್ಬಂದು ನಾವು ತಾವು ಹೇಳ್ದಂಗೆ ಎಷ್ಟು ಇಪ್ಪತ್ತು ಮೀಟರ್ ಮೂವತ್ತು ಮೀಟರ್ ಇದನ್ನೆಲ್ಲ ಮಾಡ್ಕೊಂಡು ಬಂದಿದ್ದೀವಿ ಇಷ್ಟು ಟೈಮ್ ಗಂಟ. ಆರು ತಿಂಗಳಿಂದ ನಯಾ ಪೈಸಾ ಬಂದಿಲ್ಲ.
ಎನ್ ಡಿ ಆರ್ ಎಫ್ದು ಯಾವುದು ಬಂದಿಲ್ಲ.
ಇದರಲ್ಲಿ ಅಲ್ಲ, ಎನ್ ಡಿ ಆರ್ ಎಫ್ ಅಂತಲ್ಲ, ಬೇರೆ ಅನುದಾನಗಳು ಎಲ್ಲಿದೆ ಕೊರತೆ? ಬೇರೆ ನಾನು ಎಲ್ಲ ನೋಡ್ತಾ ಇದ್ದೀನಿ. ಮಡಿಕೇರಿಯಲ್ಲಿ ಒಂದೊಂದು ಸತಿ ಆಟೋಮೆಟಿಕ್ ಆಗಿ ತಾರ್ ಹಾಕ್ಸ್ಬಿಡ್ತಾರೆ ಯಾರ್ದೋ ಒಂದು ನೇತೃತ್ವದಿಂದ. ನಮಗೆ ಒಂದು ಒಂದು ರೂಪಾಯಿ ಸಿಗ್ಲಿಲ್ಲ ಅಲ್ಲ ನಮಗೆ. ನೀವು ಸರ್ಕಾರದ ಗಮನ ಸೆಳಿಬೇಕಲ್ಲ. ಇಂಥ ಈಗ ಇದೆ ಅಲ್ವಾ, ಇದು ನೋಡಿ, ಇದು ಯಾವ ಕಳ್ಸಿರೋದು ಅಂತೇಳಿ ನೋಡಿ. ಇದು ಇದಕ್ಕೆ ಸಂಬಂಧಪಟ್ಟಾಗೆ ತಾವು ಏನಾದರೂ ಮಾಹಿತಿ ಕೊಟ್ಟಿದ್ದೀರಾ? ತಮ್ಮ ಇಲಾಖೆಯವರು ಮಾಹಿತಿ ಕೊಟ್ಟು ತಗೊಳ್ಳಿ, ಇದು ನೋಡಿ. ಇದು ನಾವು ಏನ್ ಸಮಸ್ಯೆಗಳಿದೆ ಅಂತ ಹೇಳಿ ಗ್ರಾಮ ಪಂಚಾಯತಿ ಪತ್ರ ಬರಿತೀವಿ.
ಇದರಲ್ಲಿ ಏನಾಗಿದೆ ಅಂತಂದ್ರೆ, ಈಗ ಇವ್ರನ್ನ ದೂರಿ ಗ್ರಾಮ ಪಂಚಾಯತ್ ಸದಸ್ಯರಾದ ಅವರು ಬಹಳ ಕೆಲಸಗಳಿಗೆ ಸಹಕಾರ ಕೊಟ್ಟಿದ್ದಾರೆ. ಇದನ್ನ ಎ ಡಬ್ಲ್ಯೂ ಇಂದ ಮೇಲ್ಪಟ್ಟು ಶಾಸಕರೊಳಗೆ ಯಾರಿದ್ದಾರೆ ಅವರಿಗೆ ಮಾತ್ರ ಕೆಲಸ ಕೊಡ್ತಾರೆ ಹೊರತು ಕೆಲಸ ಕೊಡೋದಿಲ್ಲ. ಇವರು ಎ ಡಬ್ಲ್ಯೂ ಏನು ಸ್ಯಾಂಕ್ಷನ್ ಮಾಡಿ ಕೊಟ್ಟಿರ್ತಾರೆ ಅದನ್ನ ಮಾಡ್ತಾರೆ. ಗ್ರಾಮ ಗ್ರಾಮ ಪಂಚಾಯತಿ ಅಲ್ಲ, ಒಂದು ನಿಮಿಷ ನಿಲ್ಲಿಸಿ.
ಅಲ್ಲ, ಅದಕ್ಕೆ
ನಮ್ಮ ಗ್ರಾಮ ಪಂಚಾಯತಿ ಆಗಿದೆ. ಶಾಸಕರ ಎಲೆಕ್ಷನ್ ಆಗೋ ಟೈಮಲ್ಲಿ ಮತ್ತೂರು ಗ್ರಾಮದವರು ಚುನಾವಣಾ ಬಹಿಷ್ಕಾರ ಕೊಟ್ಟರು. ಆವಾಗ ಚುನಾವಣಾಧಿಕಾರಿ ತಹಸೀಲ್ದಾರ್ ಸೇರ್ಕೊಂಡು ಒಂದು ರೋಡನ್ನು ಕರೆದು ಸೇರ್ತಾರೆ, ಸೇರಿಸಬಹುದು. ಇವರು ತಪ್ಪಲ್ಲ, ಎ ಡಬ್ಲ್ಯೂ ಅವರು ಬರೋ. ಯಾಕಂದ್ರೆ ಗ್ರಾಮ ಸಭೆ ಸಂಸತ್ ಭವನದಲ್ಲಿ ನಡೆಯುವಂತ ವ್ಯವಸ್ಥೆಗೂ ಗ್ರಾಮ ಸಭೆಗೂ ಒಂದೇ ಮಾನದಂಡ ಇರೋದು. ನಮ್ಮಲ್ಲಿ ಏನಾಗಿದೆ, ಮೇಲಾಧಿಕಾರಿಗಳು ಬರ್ತಾ ಇಲ್ಲ. ಮೇಲಾಧಿಕಾರಿಗಳು ಇಲ್ದೇ ಯಾವುದೇ ಒಂದು ವ್ಯವಸ್ಥೆ ನಾವು ಇದನ್ನ ಎಷ್ಟೋ ಸತಿ ಬಾಯಿ ಬಡ್ದು ಬಾಯಿ ಬಡ್ದು ಬಾಯಿ ಬಡ್ದು ಹೋಗಿದ್ದೀವಿ ಹೊರತು ಇಂಪ್ಲಿಮೆಂಟ್ ಆಗೋದಿಲ್ಲ. ಬರೋ ವರ್ಷ ನಾನು ಬರೆದು ಕೊಡ್ತೀನಿ, ಯಾವ್ದಾದ್ರು ಒಂದು ಕೆಲಸ ಇಲ್ಲಿ ನಡೆದಿರ್ತಕ್ಕಂಥ ಯಾವುದೇ ಬಂದಿರ್ತಕ್ಕಂಥ ಇಲಾಖೆಯಿಂದ ಆದ್ರೆ ನೀವು ಹೇಳಿದ ನಾನು ಕೇಳ್ತೀನಿ.
ಅಲ್ಲಲ್ಲ ಮಟ್ಟದ ಅಧಿಕಾರಿಗಳು ಇಲ್ಲಿ ಬರಲ್ಲ ಅಂತ ಅವರೇ ಹೇಳಿದ್ದಾರೆ, ಸಿಇಒನೇ ಹೇಳಿದ್ದಾರೆ ಹೋಬಳಿ ಮಟ್ಟದಲ್ಲಿ ಅಂತ. ಇವರು ನಮ್ಮ ರಾಜೇಶ್ವರಿ ಮೇಡಮ್ ಏನಿದ್ದಾರೆ ಅವರು ಜವಾಬ್ದಾರಿಯುತ ಸ್ಥಾನದಲ್ಲೇ ಇರೋದು. ಅವರು ಜೆ ಡಬಲ್ ಇ, ಇಲ್ಲಿದೆಲ್ಲ ರೆಸ್ಪಾನ್ಸಿಬಿಲಿಟಿ ಅವರಿಗೆ ಇರೋದು, ಅವ್ರಿಗೆ ಇಲ್ಲ ಅಂತಲ್ಲ. ಅವರು ನಾನು ಎಲ್ಲೂ ದೂರಿಲ್ಲ, ಅವರು ಕೆಲಸ ಮಾಡಿಲ್ಲ ಅಂತೇಳಿ. ನಾನು ಅವರೊಟ್ಟಿಗೆ ಎರಡು ಎರಡೂವರೆ ವರ್ಷದಿಂದ ಕೆಲಸ ಇದು ಮಾಡಿದ್ದೀನಿ. ನಾನು ಎರಡು ವರ್ಷದ ಹಿಂದೆ ನಾನು ಏನೂ ಮಾತಾಡ್ತಾ ಇಲ್ಲ, ಯಾಕೆಂತಂದ್ರೆ ಆ ಟೈಮಲ್ಲಿ ಬಂದ ಅನುದಾನವನ್ನು ಕೊಟ್ಟಿದ್ದಾರೆ. ಈ ಆರು ತಿಂಗಳದ ಬಗ್ಗೆ ನಾನು ತಕರಾರು ಎತ್ತಿರೋದು. ಆರು ತಿಂಗಳಲ್ಲಿ ಒಂದು ರೂಪಾಯಿ ನಾನು ಬೇರೆ ಇಷ್ಟಕ್ಕೆ ಸೀಮಿತ ಆಗ್ತಾ ಇರೋದು. ನಾನು ಆರು ತಿಂಗಳಿಂದ ಯಾಕೆ ಒಂದು ರೂಪಾಯಿ ಫಂಡ್ ಇಲ್ಲಿಗೆ ಬರ್ತಾ ಇಲ್ಲ? ಇವರು ಸ್ಯಾಂಕ್ಷನ್ ಮಾಡ್ಲಿಕ್ಕೆ ಆಗಲ್ಲ ಅಂತೇಳಿ ಎಲ್ಲರಿಗೂ ಗೊತ್ತು ಇಲ್ಲಿ. ಆದ್ರೆ ಇವರು ಇದನ್ನ ಮೇಲಧಿಕಾರಿಗಳು ಮುಟ್ಟಿಸ್ಬೇಕು. ಯಾಕೆಂತಂದ್ರೆ ಗ್ರಾಮ ಸಭೆಯ ಮಹತ್ವನೇ ಅದು. ಗ್ರಾಮಗಳಲ್ಲಿ ಏನು ಸಮಸ್ಯೆಗಳಿದೆ ಅದನ್ನು ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳಿಗೆ ನಾವು ಹೇಳುವಂತದ್ದು ಅದು. ಈಗ ನಾವು ಅದು ಏನು ಆಗಲ್ಲ ಅಂತ ನಾವು ಸುಮ್ಮನೆ ಕೂತ್ಬಿಟ್ರೆ, ಇದನ್ನ ಬರೆಯದೆ ನಾವು ಕೂತ್ಕೊಂಡ್ರೆ ಎಲ್ಲ ಸರಿ ಇದೆ ಅಂತ ಆಗ್ತದೆ. ನೀವಾಗಲೇ ಹೇಳಿದ್ರಲ್ಲ ತಾರ್ ರೋಡ್ ಮಣ್ಣಾಗಿದೆ ಅಂತೇಳಿ, ಅದು ಮಣ್ಣಲ್ಲ, ಇನ್ನೂ ಇಂಥದ್ದು ಹೋಗಿರ್ತದೆ ಅಷ್ಟೊತ್ತಿಗೆ. ಆ ಸಮಸ್ಯೆ ಗಂಟು ಬಂದು ಕೂರ್ತೀವಿ ನಾವು.
ಅಲ್ಲ ಮೇಡಮ್ ಅವರೇ, ನಿಮ್ಮಲ್ಲಿ
ನೀವು ಅದನ್ನ ನೀ ನೀವು ಇದು ಗ್ರಾಮ ಸಭೆಯಲ್ಲಿ ಅದನ್ನ ಪ್ರೊಸೀಡಿಂಗ್ ಆಗ್ಬೇಕು.
ಮುಖ್ಯ ರಸ್ತೆಗಳನ್ನ ಸೇರಿಸ್ಕೋತೀವಿ ಈ ವಾರ.
ಅವ್ರ ಕೈಗೆ ನಾವು ಲಿಸ್ಟ್ ಯಾವ್ದೆಲ್ಲ ಇದಾಗಿದೆ ಅಂತ ಹೇಳಿ ಕೊಟ್ಟಿದೀವಿ ಇವತ್ತಿನ ಮಟ್ಟಿಗೆ. ಇನ್ನೂ ಹಾಳಾಗಿದೆ ಪಟ್ಟಿ ಮಾಡೋಣ. ಈಗ ಅದನ್ನ ಮಾಡಿದ್ರೆ ಸಾಕು, ದೊಡ್ಡ ಪಟ್ಟಿ ಅದು. ಅದನ್ನ ಬಂದು ನೀವು ಪರಿಶೀಲನೆ ಮಾಡ್ಬೇಕು. ಆಯ್ತು, ನಿಮಗೆ ಅನುದಾನ ಬಂದಿಲ್ಲ ಅಂತ ಹೇಳಿದ್ರೆ ಓಕೆ, ಏನೋ ಒಂದು ಸರ್ಕಾರದ ಅಂತ ಹೇಳಿ ಈಗ ಸುಧೀರ್ ಅವ್ರು ಹೇಳಿದ್ರೆ ನಾವು ಒಪ್ಕೊಳ್ತೀನಿ. ಅನುದಾನ ಬಂದಿಲ್ಲ, ನಿಮ್ಗೆ ಏನ್ ಮಾಡ್ಲಿಕ್ಕೆ ಆಗಲ್ಲ. ಅಟ್ಲೀಸ್ಟ್ ಒಂದು ಗ್ರಾಮ ಪಂಚಾಯತಿಯಿಂದ ಒಂದು ರಸ್ತೆಗಳು, ಇಂತಿಂತ ರಸ್ತೆಗಳು ಹದಗೆಟ್ಟಿದೆ, ಸಾರ್ವಜನಿಕರಿಗೆ ಸಾರ್ವಜನಿಕರಿಗೆ ಶಾಲಾ ಮಕ್ಕಳಿಗೆ ಓಡಾಡ್ಲಿಕ್ಕೆ ಸಮಸ್ಯೆ, ಗರ್ಭಿಣಿಯರಿಗೆ ಓಡಾಡ್ಲಿಕ್ಕೆ ಸಮಸ್ಯೆ ಆಗ್ತಿದೆ ಅಂತಂದಲ್ಲಿ ತಾವು ಬಂದು ಪರಿಶೀಲನೆ ಮಾಡ್ಬೇಕಾ ಬೇಡ? ಅನುದಾನ ಬೇಡ, ಮಾಡ್ಬೇಕಾ ಬೇಡವಾ? ಸರಿ ನಾನು ಕೇಳ್ತಾರ ಪ್ರಶ್ನೆ
ಅದೇ ಕೆಲವು ರಸ್ತೆಗಳು ಹೊಡೆದಿರೋದ್ರಿಂದ.
ಅದನ್ನೇ ನಾನು ಅವರಿಗೆ
ಅಂತಂದ್ರೆ ನಾವು ಕೊಟ್ಟಿದ್ದು ನೀವು ಪರಿಶೀಲನೆ ಮಾಡಿ ಇಂಥದ್ದು ಸಮಸ್ಯೆ ಇದೆ ಅಂತೇಳಿ ಕಳಿಸಿ.
ಈಗ ಮೇಡಮ್ ಅವರು ಹೇಳಿದ್ರೆ ಅನುದಾನ ಬಂದಿಲ್ಲ. ಈಗ ಅನುದಾನ ಬಂದ ದುಡ್ಡು ಬಂದ ಮೇಲೆನೆ ಕೆಲಸ ನೀವು ಲೀಸ್ಟ್ ಮಾಡ್ತೀರಾ, ಅಲ್ಲ ನೀವು ಸರ್ಕಾರಕ್ಕೆ ಇಂಥ ಕೆಲಸ ಆಗ್ಬೇಕು ಅಂತ ಹೇಳಿ ನಿಮ್ಮ ಪ್ರೋಗ್ರೆಸ್ ಏನಾದ್ರು ಕಳಿಸ್ತೀರಾ?
ಅಲ್ಲ, ನಮಗೆ ಅನುದಾನ ಏನಾದ್ರು
ನೀವು ಕಳಿಸೋದೇ ಇಲ್ಲ, ಅನುದಾನ ಎಲ್ಲಿಂದ ಬರುತ್ತೆ?
ನಾಲ್ಕು ರಸ್ತೆಗಳನ್ನ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಆಫೀಸ್ಗೆ ಪಟ್ಟಿಯಲ್ಲಿ ಬರೆದಿದ್ದಾರೆ. ಸುಮಾರು ಎರಡು ಮಿನಿಮಮ್ ಎಲ್ಲ ಎರಡು ಮೂರು ಕಿಲೋಮೀಟರ್ ಇರುವಂತ ರಸ್ತೆಗಳನ್ನ ಬರ್ದಿದ್ದಾರೆ. ಇಲ್ಲಿ ನಮಗೆ ನೀವು ತಿಳ್ಕೊಂಡಿರಂಗೆ ಎರಡೂವರೆ ವರ್ಷದಿಂದ ಜೆಡ್ ಪಿ ಬಾಡಿ ಆಗಲಿ ಟಿ ಪಿ ಬಾಡಿ ಆಗಲಿ ಇಲ್ಲ. ಹೀಗಾಗಿ ಅನುದಾನ ಏನಾಗ್ತಿದೆ, ಕೊರತೆ ಆಗ್ತಾ ಇದೆ. ಅನುದಾನ ಬಾಡಿ ಇಲ್ಲ ಅಂತಂದ್ರೆ ಕೊಡಲ್ಲ. ಒಂದು ಮೇನ್ ಆಗಿ ಫಿಫ್ಟೀನ್ ಪರ್ಸೆಂಟ್ ಫೈನಾನ್ಸ್ ಅಂತ ಏನಿದೆ, ಟಿ ಪಿ ಬರ್ತಿದಂತಹ ಗ್ರಾಂಟು ಒಂದೂವರೆ ಕೋಟಿ ಏನ್ ಬರ್ತಿತ್ತು ಅದು ಕೂಡ ಬಂದಿಲ್ಲ. ಜೊತೆಗೆ ಬಂದಿರುವಂತಹ ಅನ್ಟೈಡ್ ಗ್ರಾಂಟ್, ಅನಿರ್ಬಂಧಿತ ಅನುದಾನ ಸ್ಟೇಟ್ ಫೈನಾನ್ಸ್ ಏನ್ ಕೊಡ್ತಾರೆ, ಅದು ಬಂದಂತಹ ಒಂದು ಅನುದಾನವನ್ನ ಪರ್ಟಿಕ್ಯುಲರ್ ಆಗಿ ಸರ್ಕಾರ ಒಂದು ಗೈಡ್ಲೈನ್ಸ್ ಕೊಡ್ತದೆ ಇಂತಿಂತದಕ್ಕೆ. ಯಾಕೆಂದ್ರೆ ಬಾಡಿ ಇಲ್ಲ, ಬಾಡಿ ಇದ್ರೆ ಅವ್ರಿಗೆ ಎರಡು ಕೋಟಿ ಅನುದಾನ ನಾವು ಅವ್ರು ಕೊಟ್ಬಿಡ್ತೀವಿ ಅಧ್ಯಕ್ಷರಿಗೆ ಮತ್ತೆ ಸದಸ್ಯರಿಗೆ ಎಲ್ಲರಿಗೂ ಅವ್ರವರ ಊರಿನ ಸಂಬಂಧಪಟ್ಟಂತೆ ಡೆವಲಪ್ ಮಾಡ್ತಾರೆ. ಎಷ್ಟು ಐದು ಲಕ್ಷನೋ ಹತ್ತು ಲಕ್ಷನೋ ಏನ್ ಸಿಗುತ್ತೆ ಅದಕ್ಕೆ ಸಂಬಂಧಪಟ್ಟಂತೆ.
ಟಿ ಪಿ ಬಂದಿತ್ತಲ್ಲ ಸರ್, ಟಿ ಪಿ ಕಳೆದ ಸತಿ ಬಂದಿತ್ತಲ್ಲ, ಇವಾಗೆ ಬಂದಿತ್ತಲ್ಲ ದುಡ್ಡು.
ಆ ಅದನ್ನೇ ಕಳೆದ ಸಲ ಮಾಡಿದ್ದಾರೆ. ಈ ವರ್ಷನೂ ಕೂಡ ಎರಡು ಒಂದ್ ನಿಮಿಷ ನಾನು ಹೇಳ್ತೀನಿ, ಟಿ ಪಿ ಗ್ರಾಂಟ್ಗೆ ಬಾಡಿ ಇಲ್ದಾನೆ ಇರೋದ್ರಿಂದ ನಿಮ್ಮ ಗ್ರಾಮಕ್ಕೆ ಸಂಬಂಧಪಟ್ಟಂತ ರೋಡ್ಸ್ ಡೆವಲಪ್ಮೆಂಟ್ ಕಡಿಮೆ ಆಗಿದೆ.
ಅದೇ ದುಡ್ಡು ಬರುತ್ತೆ, ದುಡ್ಡು ಬರುತ್ತೆ, ತಪ್ಪಿಲ್ಲ, ದುಡ್ಡು ಬರುತ್ತೆ.
ಯಾಕೆ ಅಂತಂದ್ರೆ ರೋಡ್ಸ್ಗೆ only minimum ten percent maximum ಅಷ್ಟೇ, ಮಿನಿಮಮ್ ಅಲ್ಲ ಮ್ಯಾಕ್ಸಿಮಮ್ ಬಂದಿರುವಂತ ಎರಡು ಕೋಟಿನಲ್ಲಿ ಇಪ್ಪತ್ತು ಲಕ್ಷ ಮಾತ್ರ ರೋಡ್ಸ್ಗೆ ಕೊಡ್ತೀವಿ. ಆ ರೋಡ್ಸ್ ನ ನಾವು ಕೂಡ ಮಾಡಲ್ಲ. ಒಂದ್ ನಿಮಿಷ ನಿಮ್ ಮುಂದೆ ನಾನು ಹೇಳ್ತಾ ಇದ್ದೀನಿ, ಆ ಇಪ್ಪತ್ತು ಲಕ್ಷಕ್ಕೆ ಬಂದಂತ ಅನುದಾನ ಏನಿರ್ತದೆ ಟೆನ್ ಪರ್ಸೆಂಟ್ ಮ್ಯಾಕ್ಸಿಮಮ್, ಆ ರೋಡ್ಸ್ ನ ನಾವು ಕೂಡ ಮಾಡಲ್ಲ. ಆಕ್ಷನ್ ಪ್ಲಾನ್ ಅಲ್ಲಿ ಏನು ಎಂ ಎಲ್ ಎ ಶಾಸಕರು ಈ ಒಂದು ತಾಲೂಕಿಗೆ ಸಂಬಂಧಪಟ್ಟಂತ ಇರ್ತಾರೆ, ಅವರು ಏನು ಒಂದು ರಸ್ತೆಗಳನ್ನ ಸೇರಿಸಿ ಕೊಡ್ತೀರೋ ಅದನ್ನ ನಾವು ಟಿ ಪಿ ಗ್ರಾಂಟ್ ಅಲ್ಲಿ ಮಾಡುವಂತದ್ದು. ಈ ವರ್ಷನೂ ಕೂಡ ಸುಮಾರು ಒಂದು ಏಳೆಂಟು ವರ್ಕ್ ಕೊಟ್ಟಿದ್ದಾರೆ ಇಪ್ಪತ್ತೊಂದು ಲಕ್ಷ ರೂಪಾಯಿಗೆ. ಅವರು ಕೂಡ ಶಾಸಕರೇ, ಅದರಲ್ಲಿ ನಾವೇನು ನಮಗ್ ಬೇಕಾದಂತ ಏನ್ ಮಾಡಲ್ಲ, ಅವರ ಒಂದು ಮಾರ್ಗದರ್ಶನ ಏನ್ ಕೊಟ್ಟಿರ್ತಾರೆ ಆ ಒಂದು ಸೂಚನೆ ಮಾಡ್ತಾರೆ. ಇಲ್ಲಿ ಇನ್ನೊಂದು ಏನು ಅಂತ ಹೇಳ್ಬೇಕು ಅಂತಂದ್ರೆ ಜೆಡ್ ಪಿ ಗ್ರಾಂಟ್ ಅಂತಲೂ ಕೂಡ ಕೊಡ್ತಾರೆ. ಅಂದ್ರೆ ಜೆಡ್ ಪಿಗೆ ಸೆಲೆಕ್ಷನ್ ಆಗಿರುವಂತ ಜೆಡ್ ಪಿ ನಾಲ್ಕು ಕೋಟಿ ಅನುದಾನ ಬರುತ್ತೆ. ಆ ನಾಲ್ಕು ಕೋಟಿ ಅನುದಾನ ಬಂದನು ಕೂಡ ನೀವು ಗ್ರಾಮದ ಅಭಿವೃದ್ಧಿಗೆ ಉಪಯೋಗಿಸ್ಕೊಳ್ಳಿಕ್ ಆಗ್ತಲ್ಲ, ಅದರಲ್ಲೂ ಕೂಡ ಟೆನ್ ಪರ್ಸೆಂಟ್ ರಸ್ತೆ ಅಭಿವೃದ್ಧಿಗೆ ಅಂತ ತೆಗೆದಿಡ್ತಾರೆ. ಇಲ್ಲಿ ನೀವೇ ಯೋಚನೆ ಮಾಡಿ, ಎರಡು ಮೂರು ವರ್ಷದಿಂದ ಈಗ ಆಲ್ರೆಡಿ ಈಗ ಮೂರು ವರ್ಷ ರನ್ನಿಂಗ್, ಈಗ ಮೂರು ವರ್ಷದಿಂದ ನಿಮ್ಗೆ ಬರುವಂತ ನಿಮ್ಮ ಪಂಚಾಯತಿಗೆ ಎಷ್ಟೋ ಅಟ್ಲೀಸ್ಟ್ ಒಂದು ಐವತ್ತು ಲಕ್ಷ ಏನಾದ್ರು ಬರ್ತಿದ್ದ ಮೂರು ವರ್ಷದಿಂದ. ಈಗ ಅವ್ರು ಏನು ಮಾಡ್ತಾರೆ ಅಂದ್ರೆ ಒಂದು ಗೈಡ್ಲೈನ್ಸ್ ಕೊಡ್ತಾರೆ. ಆ ಗೈಡ್ಲೈನ್ಸ್ ಪ್ರಕಾರ ಎಜುಕೇಶನ್ಗೆ, ಹೆಲ್ತ್ಗೆ, ಮತ್ತೆ ಲೈಬ್ರರಿಗೆ, ಮತ್ತೆ ಬೇರೆ ಇದಕ್ಕೆ ಮಾತ್ರ ಖರ್ಚು ಮಾಡ್ತಾರೆ.
ಮೂಲಭೂತ ಸೌಕರ್ಯ ಕೊಡ್ಲೇಬೇಕಲ್ವಾ?
Social welfare, S C S T ಇದಕ್ಕೆ ಮಾತ್ರ ಖರ್ಚು ಮಾಡ್ತಾರೆ.
ಮೂಲಭೂತ ಸೌಕರ್ಯ ಕೊಡ್ಲೇಬೇಕಲ್ವಾ?
ಇನ್ನು ನಾವು ಖರ್ಚು ಮಾಡೋದು ಎರಡು ಕೋಟಿನಲ್ಲಿ ಇಪ್ಪತ್ತು ಲಕ್ಷ ಮಾತ್ರ ರಸ್ತೆ ಕೊಡ್ತಾರೆ. ಅದನ್ನು ಕೂಡ ನಾವು ಗ್ರಾಮ ಪಂಚಾಯತಿಲಿ ಕೊಟ್ಟಂತ ಕೆಲವೊಂದು ಗ್ರಾಮ ಸಭೆಗಳಲ್ಲಿ ಆಯ್ಕೆ ಆಗಿರುವಂತದ್ದು ಕೂಡ ನಾವು ರೋಡ್ಸ್ಗೆ ಕೊಡ್ಲಿಕ್ಕಾಗಲ್ಲ. ಯಾಕೆಂದ್ರೆ ಇಲ್ಲಿ ಮೇಜರ್ ಡಿಸ್ಟ್ರಿಕ್ಟರ್ ಪ್ಲಾನಿಂಗ್ ಅಧ್ಯಕ್ಷರು ಯಾರಿರ್ತಾರೆ, ತಾಲೂಕು ಯೋಜನಾ ಅಧ್ಯಕ್ಷರು ಶಾಸಕರಾಗಿರ್ತಾರೆ. ಅದು ನಿಮ್ಗೆಲ್ರಿಗೂ ಗೊತ್ತು. ನಾವು ಶಾಸಕರನ್ನ ಮೀರಿ ನಾವು ಕೆಲಸ ಮಾಡ್ಲಿಕ್ಕೆ ಆಗಲ್ಲ.
ಹೌದು.
ಬಂದಿರ್ಬೇಕು ಅಲ್ವಾ ಸರ್?
ಏನಾಗಿದೆ ಗೊತ್ತಾ ಈಗ?
ಇಲ್ಲ ಇಲ್ಲ ಇಲ್ಲ, ನಿಮ್ಮ ನಿಮ್ಮ ಮಧ್ಯೆ ಸಹಮತಿ ಇಲ್ಲ.
ಅವ್ರು ಮಾ
ಯಾಕೆಂದ್ರೆ ನಾ ಕಳೆದ ಗ್ರಾಮ ಸಭೆಯಲ್ಲಿ ಇರಲಿಲ್ಲ, ಅದಕ್ಕೆ ನಾನು ಈಗ ಇಲ್ಲಿ ಇದ್ದ ಮೆಂಬರ್ ಕೇಳಿದ್ರು. ಇಂಜಿನಿಯರ್ ಸಾಹೇಬರು ಕಳೆದ ಸಲ ಇದೇ ಇಂಜಿನಿಯರ್ ಸಾಹೇಬರು ಈ ಮೀಟಿಂಗ್ ಬಂದಿದ್ರು ಅಂತ. ಇಷ್ಟೇ ರಸ್ತೆ ಕಳೆದ ಸಲನು ಚರ್ಚೆಗೆ ಬಂದಿರ್ತದೆ, ಇಲ್ಲ ಅಂದ್ರೆ ನೀವು ಕೊಟ್ಟಿರ್ತೀರ.
ಏನು ಏನು ಬೇಡ ಈಗ.
ಅಟ್ಲೀಸ್ಟ್ ಅವರು ಬರುವಾಗ ಹೋಮ್ ವರ್ಕ್ ಮಾಡಿ ಬಂದಿದ್ರೆ ಅವರ ಮೇಲಾಧಿಕಾರಿ ತಿಳಿಸಿ, ಇಂಥ ರಸ್ತೆ ನನಗೆ ಕಳೆದ ಸಲ ಮೀಟಿಂಗ್ ಹೋಗುವಾಗ ಬಂದಿತ್ತು ಸರ್, ಅದು ಬಂದಿಲ್ಲ ಅದಕ್ಕೆ.
ಅದೇ ನಾನು ಹೇಳ್ತಾ ಇರೋ.
ಆವಾಗ ನಾನು ಅದಕ್ಕೆ ಸೈನ್ ಕೊಟ್ಟಿಲ್ಲ. ಅದೇ ಆ ದನಗಾಲ ಗ್ರಾಮದವ್ರಿಗೆ ಆ ಕಡೆ ಈ ಕಡೆ ಹೋಗ್ಲಿಕ್ಕೆ ತುಂಬ ಕರೆಕ್ಟ್ ಆಗುತ್ತೆ. ಆದರೆ ನಾವು ಒಳ ಕಡೆ ದಾಟಿ ಹೋಗ್ಬೇಕು. ನಮಗೆ ಮೂವತ್ತು ಸೆಂಟ್ ಅಂತ ಅಲಾಟ್ ಮಾಡಿದ್ದಾರೆ ಈ ರೆವಿನ್ಯೂ ಡಿಪಾರ್ಟ್ಮೆಂಟ್ ಅವರು.
ಅಲ್ಲ ಅಲ್ಲ, ಹಾಗಾದ್ರೆ ಅಧ್ಯಕ್ಷರು ನೀವು ಯಾಕೆ ಅದಕ್ಕೆ ಸೈನ್ ಕೊಡ್ಲಿಲ್ಲ?
ಅಲ್ಲಲ್ಲ, ಯಾಕೆಂತಂದ್ರೆ
ಅದೊಂದು ಮಸಣ ದಾರಿ ಇರ್ಲಿ ಇಲ್ಲದ ಹೋಗ್ಲಿ, ಅದು ಮಸಣ ಅಂತೇಳಿ ಸರ್ಕಾರದಿಂದ ಆದ್ಮೇಲೆ ಮಸಣಕ್ಕೆ ದಾರಿ ಸರ್ಕಾರದಿಂದ ಆಟೋಮೆಟಿಕ್ ಆಗಿ ಬರ್ತಾ ಇತ್ತಲ್ಲ.
ಅಲ್ಲ ಅಲ್ಲ ಇಲ್ಲ ಇಲ್ಲ, ಅದಕ್ಕೆ ಹೋಗುವಂತ ಯಾವುದೇ ಆಪ್ಷನ್ ನಿಮ್ಗೆ ತೋರಿಸ್ತಾನೂ ಇಲ್ಲ.
ಜಾಗ ಇದೆಯಲ್ವಾ?
ಜಾಗ ಇದೆ, ಇವಾಗಲೂ ಇದೆ, ಆಯ್ತಾ?
ಹಾ, ಜಾಗ ಮಸಣ ಆದ್ಮೇಲೆ ಮಸಣಕ್ಕೆ ದಾರಿ ಸರ್ಕಾರ ಮಾಡ್ಕೋತದೆ, ಅದಕ್ಕೆ ಯಾರು ದಾರಿ ಬಿಟ್ಟು ಕೊಡೋದು ಬೇಡ, ಸರ್ಕಾರ ದಾರಿ ಮಾಡುತ್ತೆ ನನಗೆ ಗೊತ್ತಿರೋ ಹಾಗೆ.
ಅದಕ್ಕೆ ದನಗ ಅಲ್ಲ ಬಟ್ ಅಲ್ಲಲ್ಲ
ಪಂಚಾಯತ್ ಇಲ್ಲಿ ಇಲ್ಲಿ ನಡೆಯುವ ನಡವಳಿಕೆ ಎಲ್ಲ ರೆಕಾರ್ಡ್ ಆಗ್ತಾ ಇದೆ. ಆದ್ರಿಂದ ಹೇಳ್ತಾ ಇರೋದು, ನೀವು ರೆವಿನ್ಯೂ ಇಲಾಖೆಯವರು ದಯವಿಟ್ಟು ಕಿರ್ಗೂರ್ದು ಕೊಟ್ಟಿದ್ದೀರಾ, ಇನ್ನೊಂದ್ಸತಿ ಪರಿಶೀಲಿಸಿ. ಕಿರ್ಗೂರು, ಮತ್ತೂರು, ಕೋಟೂರು ಈ ಮೂರು ಗ್ರಾಮಗಳಲ್ಲಿ ಯಾವುದೆಲ್ಲ ಸರ್ಕಾರಿ ಜಾಗಗಳಿದೆ ಅದನ್ನ ಎಷ್ಟೇ ವಿಸ್ತೀರ್ಣ ಇದೆ ಅದನ್ನ ತಕೊಂಡು, ಇನ್ನೊಂದು ಏನಂತಂದ್ರೆ ಈಗ ತಗೊಬಂದಂಗೆ ಯಾವುದು ಹೋಮ್ವರ್ಕ್ ಕೊಟ್ಟಂಗೆ ಯಾವುದೋ ಒಂದು ಇದನ್ನ ತಗೊಬಂದು ಕೊಟ್ರೆ ನಮಗೆ ಅರ್ಥ ಆಗಲ್ಲ. ಅದು ಯಾವುದೋ ಒಂದು ಸರ್ವೆ ನಂಬರ್ ಹಾಕಿದ್ರೆ ವಿಸ್ತೀರ್ಣ ಯಾವ್ದು ಹಾಕಿದೀರಾ. ಈಗ ನಾನು ಹೋಗಿ ಇನ್ನೊಂದು ಬೇರೆ ಎಳೆಯೋದಲ್ಲ ಪಂಚಾಯತಿ ಅವರು, ನೀವು ಐಡೆಂಟಿಫೈ ಮಾಡಬೇಕು.
ಅದಾಗೋದಿಲ್ಲ.
ನೀವು ನಿಮಗೆ ಜಾಗ ಗೊತ್ತಿಲ್ಲ ಅಂದ್ರೆ ಸರ್ವೆ ಇಲಾಖೆಯವ್ರನ್ನ ಕರ್ಕೊಳ್ಳಿ. ಇದು ನಾವು ಕೇಳ್ತಾ ಇರೋದು ಯಾರು ಅಲ್ಲಿ ಆನೆಮಡ ಸುಧೀರ್ ಅವರಿಗೋ ಅಥವಾ ಇಲ್ಲಿ ಬೇರೆಯವರಿಗೋ ಅಥವಾ ರಾಕೇಶಿಗೋ ಅಥವಾ ಇನ್ನೊಬ್ಬರಿಗೋ ಅಂತ ಹೇಳ್ಕೊಂಡು ಅಂತ ಕೇಳ್ತಾ ಇಲ್ಲ. ಇದು ಇದು ಗ್ರಾಮಸ್ಥರಿಗೆ ಕೇಳ್ತಾ ಇರೋದು. ಆದ್ರಿಂದ ದಯಮಾಡಿ ಸರ್ವೆ ಇಲಾಖೆಯವರಿಗೆ ಹೇಳಿ ಹಿಂಗಿಂಗೆ ಇದಾಗಿದೆ, ನಡವಳಿ ಆಗಿದೆ, ಈ ತರ ಅದನ್ನ ಗುರುತಿಸಿ ಕೊಡ್ಬೇಕು ಅಂತ ಕೇಳ್ಕೊಳ್ತೇನೆ. ಆಗ್ಬೋದಾ ನಿಮ್ಮಿಂದ? ಮಾಡಿರೋದನ್ನ ಎಬ್ಸ್ಬೋದು. ನಿದ್ದೆ ಮಾಡ್ತಾ ಇದ್ದೀನಿ, ನಾಟಕಗಳನ್ನ ಎಬ್ಸ್ಲಿಕ್ಕೆ ಕಷ್ಟ ಆಗ್ತದೆ. ಆದ್ರಿಂದ ನಾನು ಏನ್ ಹೇಳ್ತೀನಿ ಅಂದ್ರೆ, ಒಂದು ಸ್ಪೆಷಲ್ ಜನರಲ್ ಬಾಡಿ ತರ ಕರ್ಸ್ಬೋದಲ್ಲ, ಸ್ಪೆಷಲ್ ಗ್ರಾಮ ಸಭೆ ಕರಿ ಕರಿಬೋದಲ್ವಾ, ತೋರಿಸಿದೆ ಅಲ್ವಾ, ಇದೆ ಅಲ್ವಾ?
ಗ್ರಾಮ ಸಭೆ ಆರು ತಿಂಗಳು ಒಂದ್ಸತಿ ಅಲ್ಲ, ಆರು ತಿಂಗಳು.
ಅದರಲ್ಲಿ ನಮ್ಮ ಈಗ ಯಾವ ಯಾವ ಇಲಾಖೆಯವರು ನಮಗೆ ಉತ್ತರ ಕೊಟ್ಟಿದ್ದಾರೆ, ಓಕೆ, ಎಲ್ಲರೂ ಬೇಕು ಅಂತ ಇಲ್ಲ. ಈಗ ನಮಗೆ ಎಲ್ಲೆಲ್ಲ ಈಗ ನಾವು ಅದು ಪ್ರೊಸೀಡಿಂಗ್ ಆಗ್ತಾ ಇರ್ತದೆ, ಯಾವುದೆಲ್ಲ ಇಲಾಖೆಗಳು ಉತ್ತರ ಕೊಟ್ಟಿಲ್ಲ ಅದನ್ನಲ್ಲಿ ಪ್ರೊಸೀಡಿಂಗ್ ಅಲ್ಲೇ ಹೋಗ್ತದೆ. ಅವ್ರನ್ನ ಕರ್ಸೋಣ, ಒಂದು ಒಂದು ಕಾಲಾವಕಾಶ ಕೊಡೋಣ. ಎಷ್ಟು ಮೂರು ತಿಂಗಳು ಬೇಕಾ ಇದು ನೋಡ್ಕೊಂಡು ಕಾಲಾವಕಾಶ ಕೊಡೋಣ. ನಾಳೆನೇ ಬೇಡ, ಅದು ಸ್ವಲ್ಪ ಡೆವಲಪ್ಮೆಂಟ್ ಆಗಿ ಮೂರು ಅಟ್ಲೀಸ್ಟ್ ಮೂರು ತಿಂಗಳು ನೀವು ಹೇಳ್ದಂಗೆ ಸೀಸನ್ ಹೋಗ್ಲಿ, ಒಂದು ಮೇ ಕರ್ಸ್ ಮೇ ಜೂನ್ ಅಲ್ಲಿ ಕರ್ಸೋದಾ?
ಅಲ್ಲಲ್ಲ, ನೀವು ಒಂದು ಇದು ಇದೀಗ ಡಿಸೆಂಬರ್ ಅಲ್ಲ, ಒಂದು ತ್ರೀ ಮಂತ್ಸ್ ಟೈಮ್ ಕೊಡಿ, ಜಾನ್, ಫೆಬ್ ಅಂಡ್ ಮಾರ್ಚ್.
ಹಾ ಹಾ.
ಆ ಮಾರ್ಚ್ ಅಲ್ಲಿ ಈಗ ಫಾರ್ ಎಕ್ಸಾಂಪಲ್ ಮೇನ್ಲಿ ಹೇಳ್ಬೇಕಂತ ಹೇಳಿದ್ರೆ ಒಂದು ಕೆ ಇ ಬಿ, ಎರಡನೇದು ಪಿ ಡಬ್ಲ್ಯೂ.
ನಾನು ನಿಮ್ಮ ಜಗದೀಶ್, KODAGU DWANI DIGITAL MEDIAದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.